ರಾಯಬಾಗ ತಾಲೂಕಿನಲ್ಲಿ S S L C ಪರೀಕ್ಷೆ ಬರೆದು ಖುಷಿಯಿಂದ ಪರೀಕ್ಷಾ ಕೇಂದ್ರದಿಂದ ವಿದ್ಯಾರ್ಥಿಗಳು ಹೊರಬಂದಿದ್ದಾರೆ. ಇಂದು ರಾಜ್ಯಾದ್ಯಂತ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳು ಪ್ರಾರಂಭವಾಗಿದ್ದು, ರಾಯಬಾಗ ತಾಲೂಕಿನಲ್ಲಿ ಒಟ್ಟು ಇಪ್ಪತ್ತು ಪರೀಕ್ಷಾ ಕೇಂದ್ರಗಳಿದ್ವು. ಒಟ್ಟು ಏಳು ಸಾವಿರದ ಎರಡುನೂರ ಎಪ್ಪತ್ತಾರು ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಬೇಕಿತ್ತು. ಇವತ್ತಿನ ಕನ್ನಡ ಭಾಷೆ ಪರೀಕ್ಷೆಗೆ ಏಳು ಸಾವಿರದ ಒಂದು ನೂರ ಎಪ್ಪತ್ತೆಂಟು ವಿದ್ಯಾರ್ಥಿಗಳು ಹಾಜರಾಗಿ ಪರೀಕ್ಷೆ ಬರೆದಿದ್ದು, ತೊಂಬತ್ತೆಂಟು ವಿದ್ಯಾರ್ಥಿಗಳು ಗೈರಾಗಿದ್ದಾರೆ. ಇವತ್ತು ರಾಯಬಾಗ ತಾಲೂಕಿನಲ್ಲಿ ಇಪ್ಪತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳು ಧೈರ್ಯದಿಂದ ಪರೀಕ್ಷೆ ಬರೆದು ಖುಷಿಯಿಂದ ಪರೀಕ್ಷಾ ಕೇಂದ್ರದಿಂದ ಹೊರಬರುವ ದೃಶ್ಯ ಕಂಡುಬಂದಿತು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿನಿ ರೂಪಾ ಗೋಡೆ ಅವರು ಪರೀಕ್ಷೆ ಬರೆದಿರುವ ಬಗ್ಗೆ ಮಾತನಾಡಿದರು.
ಬರ್ದು ಆನ್ಸರ್ ಎಲ್ಲ ಕ ಬರ್ದೇವು.
ಹ್ಞೂ
ಒಳ್ಳೆ ಅಂಕ ತಗೋತೇನೆ ಅಂತ ಭರವಸೆ ಐತಿ.
ಯಾವ ಯಾವ ಎಕ್ಸಾಮ್ ಇತ್ತು ಇವತ್ತು?
ಕನ್ನಡ.
ಹ್ಞೂ ಎಷ್ಟು ಬಿಡಿಸಿದಿ ನೀನು?
ಹಾಂ ರೀ.
ಎಷ್ಟು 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 ಇದನ್ನ ಮಾಡಿದ್ದೀನಿ ಎಕ್ಸಾಮ್ದಾಗ?
ಎಕ್ಸಾಮ್ದಾಗ ಎಲ್ಲ ಬರ್ದಿದ್ದೀನಿ. ಕ್ಯಾ ಒಂದೇ ಪ್ರಬಂಧ ಒಂದು ಹಿಂಗೆ ಪ್ರಬಂಧ ಒಂದು ಬಿಟ್ಟೀನಿ, ಇಷ್ಟೊಂದು ನೋವು ಐತಿ.
ಖುಷಿ ಕ್ವಶನ್ ಪೇಪರ್ ಈಸಿ ಇತ್ತು ಅಥವಾ ಸ್ವಲ್ಪ ಇದು?
ಕ್ವಶನ್ ಪೇಪರ್ ಈಜಿ ಇತ್ತು, ಎಲ್ಲ ಆನ್ಸರ್ ಗೊತ್ತಿದ್ದು, ಖರೆ ಟೈಮ್ ಅಷ್ಟು ಸಾಲಿಲ್ಲ.
ಸಾಲಿಲ್ಲ. ಈ ಖುಷಿ ಐತೇನೋ ಅಥವಾ ಸ್ವಲ್ಪ ಇನ್ನೂ ಬರಿಬೇಕಂತ ಇತ್ತು?
ಇನ್ನೂ ಬರಿಬೇಕಿತ್ತು, ಬರಿಬೇಕಂತ ಆಸೆ ಇತ್ತು, ಖರೆ ಟೈಮ್ ಸಿಗಲಿಲ್ಲ ಇಷ್ಟು.
ಹ್ಞೂ ಒಟ್ಟು ಈಗ ಆದಷ್ಟು ಮಟ್ಟಿಗೆ ಖುಷಿ ಐತೆ.
ಹಾಂ ರೀ.
Thank ನಿಮ್ಮ ಹೆಸರು?
ರೂಪಾ ರೀ.